ಬಲ್ಲೆ ಬಲ್ಲೆ, ಇವಾಗ ಯಾರ್ಯಾರು ಬರ್ತಾರೆ ನಾನು ನೋಡ್ತೀನಿ. ಹ್ಮ್ ಹ್ಮ್ ನಾನು ಬರಂತೆ ನಾನು. ಏ ಸರಸ್ವತಿ ಅತ್ತೆ, ಏನೇ ನೀನು ಓದ್ತಾ ಇದೀಯಾ? ಹ್ಞೂ, ಓದ್ತಾ ಇದ್ದೀನಿ ನಾನು. ಯಾಕೋ? ನಾನು ಬರ್ತೀನಿ. ನಾನು ಅವರು ಬೇರೆ ಬೇರೆ ಅಂತವ್ರೆ, ನಾನು ಬರ್ತೀನಿ ಸರಸ್ವತಿ ಅತ್ತೆ. ಬರ್ತೀಳಕ್ಕ ಹೋಗು, ಮುದ್ದೆ ಕಾಕಂತೀನಿ. ಹ್ಞೂ, ಅವರು ಒಳಗ ತ್ಯಾಗ ಆಗಲ್ಲ ಆಗಲ್ಲ ಅಂತಾರೆ, ನಾವಿಬ್ರು ಇಲ್ಲಿ ತೂತಾನ ಹೋಗು, ಯಾಕಮ್ಮ ಹೋಗು, ಬರ್ತಿಲ್ಲ. ಎಷ್ಟು ಜೊತೆ ಎತ್ಕೊಂಬರ್ಬೇಕು ಸರಸ್ವತಿ ಅತ್ತೆ? ಎಷ್ಟು, ಒಂದು ಹತ್ತು ಹನ್ನೆರಡು ಜೊತೆ ಎತ್ಕೊಂಬ ಹೋಗು. ಹ್ಞೂ, ಇಲ್ಲ ಹೆಚ್ಚು ಹಚ್ಚು ಎತ್ಕೊಂಬ ಹೋಗು. ಬಿಡಿ, ನಮ್ಮ ಬಾಗಿ ಒತ್ತಾಡ್ತಾಡ ಅವರೆಲ್ಲ. ಹ್ಞೂ ಸರಿ, ಬರ್ತೀನಿ ಇರು. ನಾನು ಇವಾಗ ಹೋಗಿ ಬಟ್ಟೆಗಳೆಲ್ಲ ಎತ್ಕೊಂಬರ್ತಾ ಇರೋದೆ. ಹ್ಞೂ, ಬೇರೆ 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 ಅಂತ ನನಗೂ. ಓಹೋ, ಏನು ಇವನ ಅಪ್ಪನ ಮನೆಯಿಂದ ಎತ್ಕೊಂಬ ನಂಗೆ. ಹ್ಞೂ, ಇವಾಗ ಬಂದೆ ನನ್ನ ಕೆಲ್ಲಿ ಹೇಳ್ತೀನಿ ತಡಿಯಾಗಿ. ಹ್ಞೂ, ಏನಮ್ಮ ತಳಪತಿ ಅತ್ತೆ, ಮೂತೆ ಎತ್ಕೊಂಬಂದಿದ್ದೀಯಾ? ಲೇ, ನಾನು ತೂರ್ ಹೋಗ್ತಾ ಇದ್ದೀನಿ, ತೂರು. ಹ್ಞೂ, ದಮ್ತಲ ಎಲ್ಲ ಓದ್ತಾ ಇದ್ದೀನಿ. ಲೇ, ನೀನಾಕ ನರಿಯಾಗಿಲ್ಲ, ಬಡಲ್ಲನಾ? ಇಲ್ಲಮ್ಮ, ಇಲ್ಲ ಇಲ್ಲ, ನಾವೆಲ್ಲ ಬಡಲ್ಲ. ಹ್ಮ್, ಇವೆಲ್ಲ ಹೋಯ್ತು ಬಿಡಿ. ನಾವು ಗೇಟಿ ಬಿ ತಕೊಂಡ್ಮೇಲೆ ದಮ್ತಲಕ ಹೋಗಿ ಮುಚ್ಕೊಳ ಹಾಕೊಂಡ್ ಬಂದಿರ್ತೀವಿ ನಾವು. ಪೂಜೆ ಮಾಡ್ಕೊಂಡು ದಮ್ತಲ ಮಂಜುನಾಥ ಸ್ವಾಮಿ ಕೈಲಿ ಪೂಜೆ ಮಾಡ್ಕೊಂಡು ಬಂದ್ಬಿಡ್ತೀವಿ. ಹ್ಞೂ, ಇವಾಗ ನೀವೆಲ್ಲ ಹೋಗಿ ಹೋಗ್ರಿ. ಲೇ, ಇಬ್ರು ಬಟ್ಟಿಲಾಕೊಂಡ್ ಬೇಡ ಹೋನ. ಇಲ್ಲಮ್ಮ, ನಾವು ಬಡಲ್ಲ, ನೀವೆಲ್ಲ ಹೋಯ್ತು ಬೇಡ್ರಿ. ಹ್ಞೂ, ಲೂಪ ಕೂಯಿಲ್ಲ ನಿನ್ನ. ನಮ್ಮಮ್ಮನ ಕೂತಾಳ, ಬೇಡ ಹೋಗೋಣ ಅಂತ. ನಾನು ಹೋಗಲ್ಲಮ್ಮ, ಏನ ನಂಗೆ ಕಿತ್ತ ಇಲ್ಲ. ಆಮೇಲೆ ಹೋಗಿ ಬರ್ತೀನಿ, ಓಡಿ ಓಡಿ. ಏನ ಮೂತೆ ಗಿಡದು? ಬತ್ತಿಡು ಬತ್ತಿಡು. ಬ್ಯಾಗುಗಳು ಇತ್ತು ಮನೆಗ ಜಾತಿ ಎಲ್ಲ ಬ್ಯಾಗುಗಳು ಅವಳು ಎಕೊಂಬಿತ್ತಾಳೆ. ಅದಕ್ಕೆ ನಾನೆಲ್ಲ ಮೂಟೆಗ ತುಂಬ್ಕೊಂಡ್ ಬಂದ್ಬಿಟ್ಟಿದ್ನೆ. ಹ್ಞೂ, ಹೌದೇನಾ? ಹ್ಮ್. ಯಾಕೆ ತಾಯಿ? ನಾನು ಟೂರ್ ಹೋಗ್ಬೇಕಂದ್ರೆ ನಮ್ಮ ಅಮ್ಮನ ಹೊಡಿತಾಳೆ, ಬಟ್ಟೆ ಕೊಡು ಅಂತ ಹೇಳಿದೆ. ಲೇ, ಬಟ್ಟೆ ಎತ್ಕೊಂಡ್ ಬಾ ಅಂತ ಹೇಳಿ ನಿಮ್ಮ ಅಮ್ಮನ ಯಾಕೆ ಹೊಡಿರೋದ? ಚವತಿ ಅವಳೆಲ್ಲ ಬುಲಾದಳ ಅವಳ. ನಾನು ಕಾಳು ಮಂದಿಗೆ ತೇಡ್ಕೊಟ್ಟಾಯ್ತು, ಇದೇ ಚಿಲ್ಕೆ ತೇಳಕಾಯ್ತು. ಇವಳು ಬಟ್ಟೆಗೆಲ್ಲ ಕೊಡಲ್ಲ, ಏನೂ ಇಲ್ಲ, ನಂಗೆ ಹೊರಿತಾವ್ರಿ, ತೂಡು ಕಟ್ಕೊಳತ್ತಿಲ್ಲ. ಎಲ್ಲರೂ ನರಿ ಆಗುತ್ತಾಳೆ ನಾನು. ಅಯ್ಯಯ್ಯೋ, ಲೇ, ನಿಮ್ಮ ಇಚ್ಚಲಾಗ ಓಯ್ ಅಂತ ಹೋದೆ ತೇಯಿ. ಹೋಗ. ಅಯ್ಯೋ, ಏನ ಬಾಳ ಮುಖಂತಳೆ ತೇಯಿ. ಲೇ ತೇಯಿ, ಇಳಿಯ ಕೆಳಕ, ಇಳಿಯ. ಇಳಿಯಲ್ಲ ನಾನು, ಇದ್ರ ಮೇಲೆ ಕುತ್ಕೊಂಡಿರ್ತೀನಿ. ಹ್ಞೂ, ನಾನು ಇಳಿಯಲ್ಲ ಅಂದ್ರೆ ಇಳಿಯಲ್ಲ. ನಾನು ಕರ್ಕೊಂಡು ಹೋಗ್ಲಿ ಧರ್ಮಸ್ಥಳಕ್ಕ, ನಾನು ಹೋಗ್ತೀನಿ. ಲೇ, ಅವಳು ಇಚ್ಕುಳಲ್ಲ ಓದ್ತಾ ಇರೋದು. ಇಳಿಯ ಕೆಳಕ, ನೀನ್ ಬೇಡ ಇಚ್ಚುಲ, ಅವ್ರು ಬೇಡ ಇಚ್ಚುಲ. ಹ್ಞೂ, ರಾಮಣ್ಣನ ಯಾಕೆ ಕರ್ಕೊಂಡು ಹೋಗ್ಬೇಕು? ರಾಮಣ್ಣಕ್ಕೆಲ್ಲ ಗೊತ್ತು, ನಾವು ಊಟ ತಿನ್ನೋ ಕೂಡ ಮಕ್ಕಳನ್ನ ನೋಡ್ಕೊತಾಳೆ ಅಂತ. ಇಳಿಯ ಕೆಳಕ. ಹ್ಞೂ, ನಾನು ಇಳಿಯಲ್ಲ.
ಏನ ಬಣ ಇವಳಿಂತವಳು? ನಿಮ್ ಸರಸ್ವತಿ ಅತ್ತೆ ನೋಡಿ ಹಿಂಗೆ, ಅತ್ತೆ ನೋಡಿ ಹಂಗೆ, ಏನ ಇವ್ಳ ಕತೆ? ಅಯ್ಯ, ಇವಳು ಮಾತಾಡಿ ಮುಚ್ಚದ ಹೇಳಪ್ಪ. ಹ್ಞೂ, ಅವಳು ಓದ್ತಾವಳೆ ಆರಾಮಾಗಿ, ಓಯ್ ಬಳ್ಳಿ ಅನ್ನೋದು ಬಿಟ್ಬಿಟ್ಟು ಏನು ಬಾಯ್ ಬೋಕಂತ ಇವೆಲ್ಲ. ಅಯ್ಯ, ಎಲ್ಲ ಕಡಿಮೆ ಬಣ, ಕಡಿಮೆ ಮುಲ್ಯ. ನಾನು ನಿನ್ ಬಾಯ ಅಂತ ಇದ್ದೀನಿ. ಎಲ್ಲ ಕಡಿಮೆ ಮುಲ್ಯ. ನೋಡಂಗಿದ್ರೆ ಹಂಗೆ ಅಲ್ಲಪ್ಪ ಕಡಿಮೆ. ಲೇ ಪೇಯ, ಮುತ್ತು ಬಾಯೆ, ಮುತ್ತು ಬಾಯೆ. ಮ್ಯಾಲಿಂದ ಕೆಳಕ್ಕೆ ದೊಡ್ಡ ಧಮ್ ಅಂತ ಬಿದ್ದೋಗ್ಬೇಕು ನೋಡು.
ಬಾನು,
ಏನಮ್ಮ?
ಏ ಬಾ, ರೆಡಿಯಾಗ್ ಬಾ.
ಏ, ನಮ್ ಬಡಲ್ಲ ಓ ಅಮ್ಮ, ನಿಮ್ ಜೊತೆ ಎಲ್ಲ ಬಡಲ್ಲ ನಾವ. ಹ್ಞೂ, ನಾವು ಗನ್ನು ತಳ ಹೋದು ಎಂತ ತಗಲ್ಲ, ಬಡಲ್ಲ ನಾವು.
ಇದೇನು ಸರಸ್ವತಿ, ಗೋಣಿ ಚೀಲ ಎತ್ಕೊಂಡ್ ಬಂದಿದ್ಯಲ್ಲ?
ಹ್ಞೂ, ನಾನು ಬರ್ತೀನಿ. ನಿಮ್ಮ ಅಣ್ಣ ಬೇರೆ ಬೇರೆ ಅಂತ ಹೇಳ್ತಾವನೆ, ಅದಕ್ಕೆ ನಾನು ಬರ್ತೀನಿ. ನೂಪ, ನಾನು ಕಕ್ಕೋಗು.
ಅಯ್ಯೋ, ಇದು ಫ್ಯಾಮಿಲಿ ಟ್ರಿಪ್ ಅಲ್ಲ ಸರಸ್ವತಿ, ಇದು ಸ್ಕೂಲ್ ಟ್ರಿಪ್ಪು.
ನೂಪಾಂತಿ ನೂಪಾಂತಿ, ಅಲ್ಲ ಪೇಯಿ ಎಲ್ಲ ಮೇಲೆ ಮೇಲೆ.
ಅಯ್ಯೋ ಲೇ, ಎಲ್ಲಿ ಸ್ನೇಹ? ಇಳಿಯ ಕೆಳಕ, ಇಳಿಯೇ.
ಇಳಿಯಲ್ಲ ನಾನು, ನಾನು ಕರ್ಕೊಂಡು ಹೋಗು.
ಲೇ, ಕಾನ್ವೆಂಟ್ ಅವ್ರಿಗೆಲ್ಲ ಅಲೋ ಇಲ್ಲ, ಇಳಿಯ ನಿನ್ ಕೆಳಕ್ಕೆ.
ಹ್ಞೂ, ನಾನು ಇಳಿಯಲ್ಲ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳು, ಅವಾಗ ಇಳಿತೇನೆ ನಾನು. ಹಾಯ್ ಚೂಲ ಅಂತ ಅವಳೆ ಇವಳು. ಯಾಳು ಇವಳು ಪೇಯಿ?
ಥೋ ತೆರಿಗೆ, ಏನಿದು ತಲೆನೋವು? ಸರಸ್ವತಿ, ಕೆಳಕ್ಕೆ ಇಳಿ ಸರಸ್ವತಿ. ನಿನ್ಗೇನು ಗೊತ್ತಾಗಲ್ಲ ಸರಸ್ವತಿ, ನೀ ಏನು ಚಿಕ್ಕ ಮಗುನಾ?
ನಾನು ಬಡಕನ್ನೇ ಬಡಕು ಅಷ್ಟೇ. ಹ್ಞೂ, ಬತ್ತಿಲ್ಲ ಮೂಟೆ ಕಟ್ಕೊಂಡು ಬಂದಿದ್ದೀನಿ ನಾನು. ನಾನು ಬಡಕನ್ನೇ ಬಡಕು, ನನ್ನ ಕಕ್ಕ ಹೊರ ಚಡಿ ಇಲ್ಲ ಅಂದ್ರೆ ನಾನು ಅಷ್ಟೇ ಇನ್ನ. ಹ್ಞೂ.
ಟ್ರಿಪ್ ಹೋಗೋರಿಗೆಲ್ಲ ಈ ಥರ ತೊಂದರೆ ಕೊಡಬಾರ್ದು ಸರಸ್ವತಿ. ಅವ್ರು ಆರಾಮಾಗಿ ಹೋಗಿ ಆರಾಮಾಗಿ ಬರಲಿ ಅಂತ ಹೇಳ್ಬೇಕು.
ಅಯ್ಯೋ, ನಾವು ನಿಮ್ ಜೊತೆಗೆ ಬರ್ತೀನಿ ನೂಪ, ಕಕ್ಕ ಹೋಗು ನನ್ನ.
ಬಸ್ ಇರೋದೇ ಚಿಕ್ಕದಾಗಿ. ಇವಾಗ ಮುಂಚೆ ಎಲ್ಲ ಇಪ್ಪತ್ತೊಂದು ಜನ ಕೌಂಟ್ ಆಗಿದ್ರು, ಇವಾಗೆಲ್ಲ ಒಂದು ಹನ್ನೆರಡು ಜನ. ಅದಕ್ಕೆ ಬಸ್ ಕ್ಯಾನ್ಸಲ್ ಮಾಡಿಸಿ ವ್ಯಾನ್ ಮಾಡಿರೋದು.
ನಾನು ಇಲ್ಲ ತುತಾಣಿತೀನಿ ಬಿಡು. ಹ್ಞೂ, ಇಲ್ಲ ಮುಂದೆಗರೆ ತುತಾಣಿತೀನಿ ನಾನು.
ಅದು ಮುಂದೆ ಹೋಗ್ತಾ ನಿನ್ ಕೆಳಗಡೆ ಬಿದ್ದೋಗ್ತೀಯ ಅಷ್ಟೇನಾ.
ಹಗ್ಗ ಹಾಕೊಂಡು ಕತ್ಕೊಂಬತ್ತೀನಿ ನಾನು. ಹ್ಞೂ, ಇಲ್ಲಿಂದ ಅಳಕ ಕತ್ಕೊಂಬತ್ತೀನಿ, ಏನಲ್ಲ. ಹ್ಞೂ.
ಮಳೆ ಬರ್ತೈತೆ ಸರಸ್ವತಿ.
ಮಳೆ ಬಂದಾಗ ನೆಳಿತೀನಿ ನಾನು, ಬಿಸಿಲು ಬಂದಾಗ ಒಣಗಾಕಂತೀನಿ. ಹ್ಞೂ, ಏನ ಅಲ್ಲ.
ಯಪ್ಪ ಕರುಮ, ಅಲ್ಲ, ಮಳೆ ಬಂದ್ರೆ ಏನಾಗ್ತೈತೆ? ಎಲ್ಲ ನೆಂದೋತ್ಯಾ?
ಬಿಸಿಲು ಬಂದಾಗ ಒಣಗ್ಬಿಡ್ತೀನಿ ನಾನು. ಹ್ಞೂ, ಹಗ್ಗ ಹಾಕಿ ಕತ್ತಿತ್ತೆ ಗಾಡಿಗ, ಇಲ್ಲ ಇಡರ್ತೀನಿ ನಾನು. ಏನ ಅಲ್ಲ, ನಾನು ಬರ್ತೀನಿ, ಕಕೋಗು.
ಥೂ, ಹೇಳದ್ ಮಾತೇ ಕೇಳಲ್ಲಲ್ಲಪ್ಪ. ಲೇ ಬಾನುವ,
ಏನಮ್ಮ?
ನೀನ್ ಬರಲ್ಲ ಹಂಗಾದ್ರೆ?
ಇಲ್ಲ ಇಲ್ಲ, ಬರಲ್ಲ ನಾನು.
ಒಳ್ಳೆ ಕೆಲಸ, ಒಳ್ಳೆ ಕೆಲಸ ಮಾಡಿದ್ಯಾ. ಹ್ಞೂ, ನಮ್ಮ ರಘು ಅಣ್ಣ ಯಾಕೆ ಇಷ್ಟೊತ್ತಾಗಿ ಬಂದಿಲ್ಲ?
ಚಾವಜಿ ಒಯ್ದೋಳ ನನ್ನನ್ನ ಬಟ್ಟೆಗೆ ಕೊಡು ಅಂತ ಹೇಳಿದೆ, ಶಿವಪ್ಪ ತಾತ ಹೊಡ್ದೋಳೆ ನನ್ನನ್ನ ಸರೋಜಿ.
ಏನಿದು ಚಿಕ್ಕದು ಬಸ್ ನಿಂತದೆ? ಇದೇನು ಸರಸ್ವತಮ್ಮ ಮೂಟಿಗಳು ಎತ್ಕೊಂಡು ನಿಂತವಳೆ? ಬೋ ಶಾನ್ ಬಗ್ರು ಮನೋರೆಲ್ಲ ಇಲ್ಲಿ ಅವ್ರೆ. ಸರಸ್ವತಮ್ಮ,
ಏನ್ ಪಾಪನ್ ತಾತ?
ಏನಮ್ಮ ಇದು ಬಸ್ಸು?
ದೊಡಮ್ಮ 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 ತಳ ಹೋಗ್ತಾಳೆ ನಾವೆಲ್ಲಾನು. ಹ್ಞೂ.
ಅಯ್ಯೋ ಶಾನ್ ಬೊಗ್ರು, ಒಂದು ಮಾತನ ಹೇಳ್ಬೇಡ ನಂಕ ಹಿಂಗೆ ಓದ್ತಾ ಇದ್ರಿ ಅಂತ. ನಾನು ಬರೋನಲ್ಲ, ಎಷ್ಟು ದಿನ ಆಯ್ತು ಧರ್ಮಸ್ಥಳಕ್ಕೆ ಹೋಗಿ. ಹ್ಞೂ, ನಾನು ಬರ್ತಾ ಇದ್ನಲ್ಲ.
ಇವಾಗ ಹೋಯ್ ಬಟ್ಟೆ ಹಾಕೊಂಡ್ ಹೋಗುವ. ಹ್ಞೂ, ಓನ್ ಹೋಗುವ.
ಏನೋ ಒಂದು ಎರಡು ಜೊತೆ ಬಟ್ಟೆಗಳು ಸಾಕ? ಎಷ್ಟು ದಿನ ಓದ್ತಾ ಇರೋದು?
ಮೂರು ದಿನ ಮೂರು ದಿನ ಓದಾಡೋದು. ಒಂದ್ ಮೂರು ಜೊತೆ ಬಟ್ಟೆ ಹಾಕೊಂಡ್ ಹೋಗು. ಹ್ಞೂ, ಬಿಡಿನ ಹೋಗು, ಬತ್ತ ತಪ್ತದೆ.
ಅಯ್ಯೋ ತಡಮ್ಮ, ಬತ್ತೀನಿ ಬಿರಿನ್ ಬಟ್ಟೆಗಳು ಎತ್ಕೊಂಡು.
ಬಿಡಿನ ಓ ಅಪ್ಪ.
ಹಾಂ, ಬನ್ನಿ ಬನ್ನಿ ಬನ್ನಿ.
ಓ ಅದೇ ತಪ್ಪ ಪಾಪ, ನಂಗೆ ಎದ್ದು ಬಿದ್ದು ಹೋಗ್ತಾ ಇದೆಯಾ?
ಅಯ್ಯೋ ಶಾನ್ ಬೋಗ್ರು ಮನೆಯವ್ರು ಟೂರ್ ಹೋಗ್ತಾವ್ರಂತಮ್ಮ, ಒಂದು ಮಾತನೇ ಹೇಳೋದು ಬೇಡ ನಂಕ. ಹ್ಞೂ, ಅದಕ್ಕೆ ಆಗ ಅಲ್ಲಿ ನಿಂತದ್ ನೋಡಿ ಬಸ್ಸು. ಹೋಗು, ಒಂದು ಎರಡು ಜೊತೆ ಬಟ್ಟೆಗಳು ಎತ್ಕೊಂಬತ್ತೀನಿ.
ಹೌದೇನಾ?
ಹ್ಞೂ, ಬಟ್ಟೆಗಳು ಎತ್ಕೊಂಬರ್ಬೇಕು ತಡಮ್ಮ, ನಿನ್ನ ಜೊತೆಗೆ ಆಮೇಲೆ ಮಾತಾಡಿದ್ರೆ ಆಯ್ತು.
ಈಗ ನಮ್ಮ ಮುಳ್ಳೆ ಬಾನುಗಾನ ಇಲ್ಲೇ ಅವ್ರೆ. ಲೇ, ನೀವು ಹೋಗಲ್ಲನ್ರ ಇಬ್ರು ಟೂರ?
ಇಲ್ಲ ಇಲ್ಲ ಓಲ್ಲ.
ಲೇ ಮುಳ್ಳೆ, ನೀನು?
ಇಲ್ಲ ಇಲ್ಲ ಓಲ್ಲ ನಾವು.
ಅಲ್ಲಲೇ ಸರಸ್ವತಿ ಮನೆ ಮುಂದೆ ಮನೆ ಒಂದೇ ಒಂದು ಮಾತು, ಜಯಮ್ಮ ನಾವು ಹಿಂಗೆ ಓದ್ತಾ ಇದ್ದೀರಿ ಅಂತಂದಿದ್ರೆ ನೀವು ಕರ್ಕೊಂಡು ಹೋಗೋದು ಕರ್ಕೊಂಬಾರ್ದು ಖರ್ಚು ನಿಮ್ಗೆ ಕಿತ್ತಿದ್ರೆ ಏನನ್ನ ಖರ್ಚು ನಾನೇ ಮಾಡ್ಕೊಂತಾರಿಲ್ಲ. ಹಾಂ, ಇನ್ನೇನು ಊಟಕ್ಕೂ ಏನು ತೊಂದರೆ ಇಲ್ಲ, ದೇವಸ್ಥಾನಗಳ ಊಟ ಹಾಕ್ತಾರೆ. ಏನು ನಾನು ಬಾಮ್ಮ ಅಂತ ಕೂಗಿದಿದ್ರೆ ನಾನು ಬರ್ತಾ ಇರಲಿಲ್ಲೇನೆ? ಅಕ್ಕಪಕ್ಕದಾಗ ನಿಮ್ಮಂಥ ಜನಗಳೇ ಇರ್ಬೇಕಿತ್ತು. ಹ್ಞೂ, ನಿಮ್ಮಂಥ ಜನಗಳಿದ್ರೆ ಉದ್ಧಾರ.
ಅಯ್ಯ ಓಯ್ ಅಮ್ಮ, ಬಟ್ಟೆ ಹಾಕೊಂಡ್ ಹೋಗೆ ಓನ. ಇವಾಗೇನು ತಮ್ಮಡಿ ಹೋಗಿರೋದು? ಹೋಗು, ಬಟ್ಟೆ ಎತ್ಕೊಂಡು ಬಡವ ಬಿಡಿನ ಓನ.
ಹೌದೇನು? ಆ ಜಾಗ ಅದೇನು?
ಅದು ಹೋಗು, ಬಟ್ಟೆ ಹಾಕೊಂಡ್ ಹೋಗುವ.
ಎಷ್ಟು ದಿನ ಓದ್ತಾ ಇರೋದು?
ಒಂದು ಎರಡು ಮೂರು ಆರು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕು ಇಪ್ಪತ್ತೆಂಟು ಮೂವತ್ತೆರಡು ಮೂವತ್ತೆರಡು ದಿನ.
ಓಹೋ, ಹೌದೇನೆ? ಅಷ್ಟು ದಿನ ಓದ್ತಾವ್ರ?
ಹ್ಞೂ, ಹತ್ತು ದಿನ. ಒಂದು ಎರಡು ನಾಲ್ಕು ಇಪ್ಪತ್ತ ನಾಲ್ಕು ಮೂವತ್ತ್ನಾಲ್ಕು ಮೂವತ್ತಾರು ಇಪ್ಪತ್ತೊಂದು ಮೂರು. ಹ್ಞೂ, ಅಷ್ಟು ದಿನ ಓದಾಡೋದು ನಾವು. ಅಯ್ಯೋ ಜಯಮಜ್ಜಿ, ಮೂರು ದಿನ ಅತ್ತೆ ಓದಾಡೋದು ಹೋಗುವ.
ಮೌ ಸರಸ್ವತಮ್ಮ, ಊಟ ಎಲ್ಲ ಹೆಂಗೆ?
ಊಟ ನಮ್ಮ ನಾಗಪ್ಪನ ಕೈಯಲ್ಲತ್ತೆ, ನಾಗಪ್ಪನ ಊಟ ಮಾಡ್ತಾನೆ. ಹ್ಞೂ, ಎಲ್ಲ ಎಕ್ಕನವ್ರೆ ಅತ್ತಿ ತಳತಾಡಿ ಎಲ್ಲಾನು ನಾಗಪ್ಪನ ಊಟ ಮಾಡ್ತಾನೆ.
ಓ ಸರಿ ಸರಿ, ಹಂಗಾದ್ರೆ ನಿಮ್ಮ ಅಪ್ಪನೆಲ್ಲ ಶಾನ್ ಬೋಗ್ರು?
ನಮ್ಮಪ್ಪನ ಬಚನ್ ಬಚನೆ.
ಹಂಗೋಗಿ ಹಿಂಗೆ ಬಂದ್ಬಿಡ್ತೀನಿ ನೋಡಿ ಗಪ್ಪುನ, ಒಂದು ಮೂರು ಜೊತೆ ಬಟ್ಟೆಗಳು ಎತ್ಕೊಂಡು.
ಓ ಬಾವು ಬಾವು.
ಹಂಗಾದ್ರೆ ರಾಜಪ್ಪನ ಮಾಡ್ತಾನೆ ಅಡಿಗೆ?
ಓ, ನಮ್ಮ ನಾಗಪ್ಪನ ಮಾರೋದು ಅಡಿಗೆ. ಹ್ಞೂ.
ತಡಮ್ಮ, ನಾನು ಒಂದು ಮೂರು ಜೊತೆ ನಾಲ್ಕು ಜೊತೆ ಎತ್ಕೊಂಡು ಬಂದ್ಬಿಡ್ತೀನಿ ಬಿರಿನ.
ಓ ಓ.
ಏ ಬಾನು, ಬಾರ ಹೋಗೋಣ.
ಇಲ್ಲಮ್ಮ, ನೀವೆಲ್ಲ ಹೋಯ್ತು ಬಿಡಿ, ಆಮೇಲೆ ನಾವು ಓದ್ತೀವಿ.
ಅಯ್ಯೋ, ನಮ್ಮ ಹುಡುಗಿ ಹಂಗೆ ಹೇಳ್ಬೇಕಮ್ಮ ರೋಜಾಕ ಹೇಳ್ಬಿಟ್ಟು ಬಟ್ಟಿಗೆ ಎತ್ಕೊಂಡು ಬರ್ತೀನಿ ನಾನು. ಬರೋವರೆಗೂ ಬಸ್ ಬಿಟ್ಕಿಟ್ಟೆಯೇ.
ಇಲ್ಲ, ಹೋಗು ಜಯಮ್ಮನ್ ಬಳ್ಳಿ ಬಳ್ಳಿ ಅಂತ ಕಾತಾತ ಇಲ್ಲಿ ಹೋಗ್ ಬಿಡಿ ನಾ ಬಾವು.
ಹ್ಞೂ ಸರಿ, ಬರ್ತೀನಿ ಬರ್ತೀನಿ. ಬಿರಿನ ಹೋಗಿ ಅವಳು ಕೇಳ್ಬಿಟ್ಟು ಬಟ್ಟಿಗೆ ಎತ್ಕೊಂಡ್ ಬರ್ಬೇಕು. ಎಷ್ಟು ದಿನದಿಂದ ಅನ್ಕೊಂತಾರೆ ಧರ್ಮಸ್ಥಳಕ್ಕೆ ಹೋಗ್ಬೇಕು ಧರ್ಮಸ್ಥಳಕ್ಕೆ ಹೋಗ್ಬೇಕು ಅಂತ, ಇವತ್ತು ಅನ್ಬಿಡೋದು ನೋಡು. ಹ್ಞೂ.
ಊಡಾಗಿನ ತೇನಗಳೆಲ್ಲ ಬರ್ತಾಳೆ. ಹ್ಞೂ.
ಮುಂದುವರಿಯುವುದು.